Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶಾವಿಗೆ ಮಾಡೋ ರೆಸಿಪಿ ಜೊತೆ ಬರ್ತೀನಿ ಅಂತ ಹೇಳಿದ್ದೆ. ಹೌದು, ಯಾಕಂತ ಅಂದರೆ ನಿನ್ನೆ ನನ್ನ ಮಗಳಿಗೆ ಮುಡಿ ಕೊಟ್ಟಿರೋ ವೀಡಿಯೋನ ಅಪ್ಲೋಡ್ ಮಾಡಿದ್ನಲ್ವ, ಸೊ ಹಾಗಾಗಿ ಕಾಯಿ ತಂದಿದ್ವಲ್ವ, ತೇದ್ಕಾಯಿ ತೇದ್ಕಾಯಿ ಎಲ್ಲ ಒಡೆದು ಒತ್ತು ಶಾವಿಗೆ ರೆಸಿಪಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಇವತ್ತು ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ, ನೀವೇ ಕೂಡ ಫಸ್ಟ್ ನೋಡ್ಬೋದು ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಸರಿ ಸರಿ ಹಸಿಟ್ಟೆಲ್ಲ ಮಾಡ್ಕೊಳ್ತೀವಲ್ಲ, ಸೊ ಆಗ ಆ ಥರ ಇದನ್ನು ಕೂಡ ನಾವು ಒಂದು ಬಟ್ಟೆ ಹಾಕ್ಕೊಂಡು ಅಥವಾ ವೇಲ್ ಬರುತ್ತಲ್ವ, ವೇಲ್ ಹಾಕ್ಕೊಂಡು ಪಾತ್ರೆ ಮೇಲೆ ಈ ಥರ ಜರಡಿ ಮಾಡ್ಕೊಳ್ಬೇಕು. ನಾವು ಏಕಾಏಕಿ ಜರಡಿ ಬರುತ್ತಲ್ವ, ಆ ಥರ ಜರಡಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ಅದು ತರಿ ತರಿಯಾಗಿ ಒಟ್ಟು ಥರ ಇರುತ್ತೆ. ಅದು ತಿನ್ನಬೇಕಾದ್ರೆಲ್ಲ ಗಂಟ್ಲಿಗೆಲ್ಲ ಸರ್ಕೊಳ್ಳೋದು ಮತ್ತು ಒಂಥರ ಚೆನ್ನಾಗಿರಲ್ಲ ಅದು ತಿನ್ನೋದಕ್ಕೂ ಕೂಡ. ಇದಾದರೆ ಸ್ಮೂತಾಗಿರುತ್ತೆ, ಒಂಥರ ಗಂಧ ಇರುತ್ತಲ್ವ, ತೇದಾಗ ಗಂಧ ಹೆಂಗೆ ಬರುತ್ತೋ ಇದು ಕೂಡ ಹಾಗೇ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು, ಅದು ಹೊಟ್ಟಿರುತ್ತಲ್ವ ನೋಡಿ ಎಷ್ಟು ಹೊಟ್ಟೆಲ್ಲ ಹೋಗ್ತಾ ಇದೆ ನಾವು ಜರಡಿ ಮಾಡಿದಾಗ. ಈ ಥರ ಜರಡಿ ಮಾಡಿಕೊಂಡು ಶಾವಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರಾಗಿ ಶಾವಿಗೆ. ಅಕ್ಕಿ ಶಾವಿಗೆಗಿನ್ನ ಎಲ್ಲರೂ ರಾಗಿ ಶಾವಿಗೆನೇ ಇಷ್ಟಪಡ್ತಾರೆ. ಮತ್ತು ಅಕ್ಕಿದು ಈ ಥರ ಅಲ್ಲ, ಅದು ಡೈರೆಕ್ಟ್ ಯೂಸ್ ಮಾಡ್ಕೊಳ್ಬೋದು. ಅದನ್ನು ಅಕ್ಕಿ ಇರುತ್ತಲ್ವ, ಮಾಮೂಲಿ ಅಕ್ಕಿ, ಸೊಸೈಟಿ ಅಕ್ಕಿ ಆಗಿರ್ಬೋದು, ಇನ್ನೊಂದು ಯಾವುದಾದ್ರೂ ಸರಿ, ಸೊಸೈಟಿ ಅಕ್ಕಿ ಹಾಕಿದ್ರೂ ಚೆನ್ನಾಗೇ ಬರುತ್ತೆ. ಸೊಸೈಟಿ ಅಕ್ಕಿನ ಮಿಲ್ ಮಾಡಿಸ್ಕೊಂಡು ಬಂದು ನುಣ್ಣಗೆ ಮಡಿ ಮಡ್ಕೊಂಡು ಅದನ್ನು ಡೈರೆಕ್ಟ್ ಮುದ್ದೆ ಥರ ಮಾಡಿಕೊಂಡು ತೊಳಸ್ಕೊಂಡು ಮಾಡಿದ್ರೆ ಆಗೋಗ್ಬಿಡುತ್ತೆ. ಈ ಥರ ಏನು ಜರಡಿ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಈ ರಾಗಿದು ಮಾತ್ರ ಜರಡಿ ಮಾಡಲೇಬೇಕು ನಾವು, ಯಾಕಂದರೆ ಅದ್ರಲ್ಲಿ ಹೊಟ್ಟಿರುತ್ತೆ, ಹೊಟ್ಟು ಬಂದೇ ಬರುತ್ತೆ, ಅದನ್ನು ನಾವು ರಿಮೂವ್ ಮಾಡಬೇಕಲ್ವ, ಹಾಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ಥರ ನಾವು ಜರಡಿ ಮಾಡ್ಕೊಳ್ಬೇಕು. ನಮ್ಮ ಮನೇಲಿ ಶಾವಿಗೆ ಇದೆ, ಫಸ್ಟ್ ಟೈಮ್ ಮಾಡ್ತಾಯಿರೋದು. ಅಂದರೆ ನಾನು ಹುಡುಗಿ ಅಂದರೆ ನಾನು ಮದುವೆಗೆ ಮುಂಚೆ ತುಂಬ ಸಲ ನಮ್ಮ ಮನೇಲಿ ಅಮ್ಮ ಮನೇಲಿ ತುಂಬ ತಿಂದಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಜಾಸ್ತಿನೇ ಶಾವಿಗೆ ಮಾಡ್ತಾಯಿದ್ವಿ ನಾವು, ಹಾಗಾಗಿ ತಿಂತಾನೇ ಇದ್ವಿ. ಮದುವೆ ಆದಮೇಲೆ ಇಲ್ಲಿ ಮಾಡ್ತಾ ಇರಲಿಲ್ಲ. ಕೊಂತಾನೂ ಇತ್ತು, ಕೊಂತ ಅಂತ ಅಂದರೆ ಶಾವಿಗೆ ಹೊತ್ತೋದು, ಅದು ಕೂಡ ಇದ್ದು ಇತ್ತು ಇದ್ದಿದ್ರೂ ಕೂಡ ಮಾಡೋಕ್ಕೆ ಹೋಗಿರಲಿಲ್ಲ. ತಲೆ ಯಾವಾಗಾದರೂ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ನಾವು ಕೂಡ ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡಿದ್ವಿ. ಈಗ special ಇದ್ದಿದ್ದರಿಂದ ಸೊ ಮಾಡೋಣ ಅಂತ ಅನ್ನಿಸ್ತು, ಸೊ ಹಾಗಾಗಿ ಮಾಡ್ತಾಯಿದ್ದೀವಿ. ತುಂಬ ಕೂಡ ಒಂಥರ ಶಾವಿಗೆ ಅಂದರೆ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ಯಾಕಂದರೆ ಆಗಿನ ಕಾಲದಲ್ಲಿ ನಮ್ಮ ಮಾವ ಹಾಗೆ ಹೇಳ್ತಿದ್ರು, ಶಾವಿಗೆ ಮಾಡ್ತಾರೆ ಅಂತ ಅಂದರೆ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಅವಾಗ ಊಟಕ್ಕೆಲ್ಲ ಬರ ಇರ್ತಿತ್ತಂತಲ್ವ, ಆವಾಗೆಲ್ಲ ಸಿಕ್ಕಾಪಟ್ಟೆ ಕಾಯ್ಕೊಂಡು ಕೂತ್ಕೊಂಡಿರೋರಂತೆ ಹಾಗೆ ಹೀಗೆ ಅಂತ.
ಇವಾಗಲೂ ಅಷ್ಟೇ, ಶಾವಿಗೆ ಮಾಡ್ತಿದ್ದೀವಿ ಅಂದರೆ ಮನೇಲೆಲ್ಲ ಹಬ್ಬದ ಥರನೇ ಇರುತ್ತೆ. ಯಾಕಂದರೆ ಅದನ್ನು ಒಬ್ಬರೇ ಮಾಡೋಕ್ಕಾಗಲ್ಲ ಅಲ್ವಾ, ಇಬ್ಬರು ಮೂರು ಜನ ಇರಲೇಬೇಕು. ಮತ್ತು ಒಂಥರ ಎರಡು ಮೂರು ಐಟಮ್ ಎಲ್ಲ ಇರುತ್ತೆ, ರಾಗಿದಿರುತ್ತೆ, ಅಕ್ಕಿದಿರುತ್ತೆ, ಮತ್ತು ಅದಕ್ಕೆ ಕಾಯಿ ಹಾಲು ಕೂಡ ಇರುತ್ತೆ. ಮತ್ತು ಸ್ವೀಟ್ ಅಲ್ವಾ, ಸ್ಮೆ ಘಮ ಘಮ ಅಂತಿರುತ್ತೆ ಮನೇಲೆಲ್ಲ. ಅದು ಕೂಡ ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ನಮಗೂ ಕೂಡ ಹಾಗೆ ಅನ್ನಿಸ್ತಿತ್ತು. ನಮ್ಮ ಮಾವ ಏನಿವತ್ತು special ಡೇ, ಏನಕ್ಕೆ ಇಕ್ಕೊಂಡ್ರಿ ಅಂತ ಎಲ್ಲ ಕೇಳ್ತಾಯಿದ್ರು. ನಾವು ಎಲ್ಲ ಹಾಗೆ ಉತ್ತರ ಹೇಳ್ತಾಯಿದ್ರು ನಮ್ಮ ಮನೇಲಿ, ಸುಮ್ಮನೆ ಹಾಗೆ ಮಾಡ್ತಿದ್ದಾಳೆ ಅಂತ ಎಲ್ಲ ಹೇಳ್ತಾಯಿದ್ಲು. ಸೊ ಇಷ್ಟ ಆಯಿತು. ಮತ್ತು ಇದೆಲ್ಲ ರು ನುಣ್ಣಗಾಗಿರುತ್ತೆ. ನಾವೆಲ್ಲ ಜರಡಿ ಹಿಡ್ಕೊಂಡ್ರೆ ನೋಡ್ತಾ ಇರ್ಬೋದು, ಗಂಧದ ಥರ ಚೆನ್ನಾಗಿ ಬಂದಿರುತ್ತೆ. ಕಾಯಿ ಮಾಡೋಣ ಅಂತ ಬೆಲ್ಲ ತೊಗೊಂಡಿದ್ದೆ. ಒಂದು ಪಾತ್ರೆಯಲ್ಲಿ ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕರ್ಕೊಬೇಕು. ಈ ಥರ ಕರ್ಕೊಂಡ್ಮೇಲೆ ಅದನ್ನು ಸೋಸ್ಕೊಂಡು ಈ ಥರ ಇಟ್ಕೊಬೇಕು. ಈ ಕಡೆ ಈ ಕಡೆ ಬಂದು ಪಾತ್ರೆಗೆ ಶಾವಿಗೆ ಮಾಡಬೇಕಲ್ವ, ಆ ಪಾತ್ರೆ ಮುದ್ದೆ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದೂವರೆ ಸ್ಪೂನು ಉಪ್ಪು ಹಾಕ್ಕೊಂಡು ಮತ್ತು ಅದಕ್ಕೆ ಮೆಂತ್ಯ ಜೀರಿಗೆ ಪೌಡ್ರನ್ನ ಹಾಕ್ಕೊಳ್ಬೇಕು. ಯಾಕಂತಂದರೆ ಗಮ್ ಅಂತ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ, ಕಮ್ಮಗಿರುತ್ತೆ ಅಂತ ಈ ಥರ ಹಾಕ್ಕೊಳ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಜೀರ್ಣ ಕೂಡ ಚೆನ್ನಾಗಾಗುತ್ತೆ ಅಂತ ಮೆಂತ್ಯ ಜೀರಿಗೆನೆಲ್ಲ ಹಾಕ್ಕೊಳ್ತೀವಿ. ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಘಮ ಘಮ ಅಂತಿರುತ್ತೆ, ಹಾಗಾಗಿ ಅದಕ್ಕೆ ಹಾಕ್ಕೊಳ್ಬೇಕು. ಮತ್ತು ಬೆಲ್ಲ ಕೂಡ ಎಲ್ಲ ಕರಗಿತ್ತು. ಇವಾಗ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ಕನ್ ಒಂದು ಕಾಯಿ ಫುಲ್ಲು ತೊಗೋಬೇಕು. ಕಾಯಿ, ಗಸಗಸೆ, ಏಲಕ್ಕಿ ಮತ್ತು ಕಡಲೆ. ಕಡಲೆ ಹಾಕೊಂಡ್ರೆ ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಕಡಲೆ, ಗಸಗಸೆ, ಕಾ ಏಲಕ್ಕಿ ಎಲ್ಲ ಹಾಕ್ಕೊತೀವಿ. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ನುಣ್ಣಗೆ ರುಬ್ ನುಣ್ಣಗೆ ರುಬ್ಕೊಂಡು ಬೆಲ್ಲ ಎಲ್ಲ ಕರಗಿರುತ್ತಲ್ವ, ಆ ಪಾತ್ರೆಗೆಲ್ಲ ಹಾಕ್ಕೊಂಡು ಕುದಿ ಬರೋ ತನಕ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡು ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಸ್ಕೊಳ್ಳೋಕೆಲ್ಲ ಹೋಗ್ಬಾರ್ದು, ಚೆನ್ನಾಗಿರೋದಿಲ್ಲ, ಟೇಸ್ಟ್ ಕೂಡ ಕೆಟ್ಟೋಗ್ಬಿಡುತ್ತೆ. ಅದ್ರದ್ದು ಸ್ಮೆಲ್ ಕೂಡ ಘಮ ಘಮ ಅನ್ನೋ ಸ್ಮೆಲ್ ಕೂಡ ಕಮ್ಮಿ ಆಗೋಗ್ಬಿಡುತ್ತೆ. ಅದು ಆವಾಗ ಇನ್ಸ್ಟಂಟಾಗಿ ಮಾಡ್ಕೊಳ್ಬೇಕು. ಮಡ್ಗಿ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಈ ಕಾಯಿಯನ್ನು. ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಮತ್ತೆ ಮಾಡ್ಕೊಳ್ಬೋದು. ಇದನ್ನೇನು ಈಸಿ ಅಲ್ವಾ, ಮತ್ತೆ ಮಾಡ್ಕೊಳ್ಬೋದು. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೇಕು. ಜಾಸ್ತಿ ಕುದಿಸೋಕ್ಕೆಲ್ಲ ಹೋಗ್ಬಾರ್ದು, ಚೆನ್ನಾಗಿ ಕೂಡ ಇರೋದಿಲ್ಲ ಅದು. ಇಷ್ಟು ಮಟ್ಟಿಗೆ ಕುದಿ ಬಂದರೆ ಸಾಕು. ಒಂದು ಒಂದು ಎರಡು ಕುದಿ ಬಂದರೆ ಸಾಕಾಗೋಗುತ್ತೆ, ಜಾಸ್ತಿ ಎಲ್ಲ ಕುದಿಸೋಕೆ ಹೋಗ್ಬಾರ್ದು. ನೋಡ್ತಾ ಇರ್ಬೋದು. ಮತ್ತು ತಿಕ್ನೆಸ್ಸು ಅಷ್ಟೇ, ಜಾಸ್ತಿ ತೆಳ್ಳಗಿದ್ರೆ ಅದು ಶಾವಿಗೆಗೆ ಹೊಂದ್ಕೊಳ್ಳೋದೇ ಇಲ್ಲ, ಚೆನ್ನಾಗೇ ಇರಲ್ಲ, ಒಳ್ಳೆ ಹರಿದಾಡ್ತಿರುತ್ತೆ. ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜ ಅದಕ್ಕೋಸ್ಕರ ಗಟ್ಟಿಯಾಗೆ ಮಾಡ್ಕೊಳ್ಬೇಕು. ಈ ಕಡೆ ಬಂದು ಕುದೀತಾ ಇದೆ ಹಸಿಟ್ಟು ಹಾಕೋದಕ್ಕೆ ಮುದ್ದೆಗೆ. ಕುದಿ ಚೆನ್ನಾಗಿ ಅದೆಲ್ಲ ಗಂಟೆಲ್ಲ ಒಡ್ಕೊಬೇಕು, ಏನಾದರೂ ಗಂಟಿದ್ರೆ. ಮತ್ತು ಅನ್ನ ಮತ್ತು ಹಳೆ ಮುದ್ದೆ ಎಲ್ಲ ಹಾಕೋದಕ್ಕೆ ಹೋಗ್ಬಾರ್ದು, ಚೆನ್ನಾಗಿರೋದಿಲ್ಲ. ಅದು ಹಾಕೋದು ಇಲ್ಲ, ನಾರ್ಮಲಾಗಿ ನೀರಿಗೆ ಮಾತ್ರ ಮಾಡ್ಕೊಳ್ಬೇಕು. ಗಂಟು ಅಂತ ಅಂದರೆ ನಾವು ಮೆಂತ್ಯ ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಸೊ ಆ ಥರ ಎಲ್ಲ ಏನು ಗಂಟಿರಬಾರ್ದು. ಅದು ಮೆಂತ್ಯ ಜೀರಿಗೆ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಅದು ಕೂಡ ನೀಟಾಗಿ ಬೆಂದಿರಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಕುದೀಲಿ ಅಂತ ಬಿಡಬೇಕು. ಕುದಿ ಕುದಿ ಅದು ಸ್ವಲ್ಪ ಘಮ ಘಮ ಅನ್ನೋ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗ ಹಸಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ನಾವು ಅದು ಕುದ್ದಿದ ತಕ್ಷಣವೇ ಕೂಡ ಹಾಕ್ಕೊಬಾರ್ದು. ಮತ್ತು ಆ ಪಾತ್ರೆಗೆ ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ತಾರೆ, ಸೊ ಗಂಟಾಗಬಾರ್ದು ಎಲ್ಲಿ ಕೂಡ ಅಂತ. ಮತ್ತು ತುಪ್ಪ ಕೂಡ ಹಾಕ್ಕೊಳ್ತಾರೆ, ಚೆನ್ನಾಗಿರುತ್ತೆ. ಅದು ಕೂಡ ತುಪ್ಪ ಹಾಕ್ಕೊಂಡ್ರೆ ಗಂಟಾಗೋದಿಲ್ಲ ಬೇಗ. ನಾವು ತೊಳ್ಸೋದು ಸ್ವಲ್ಪ ಲೇಟಾಯಿತು ಅಂತ ಅಂದರೂ ಕೂಡ ಆ ಗಂಟು ಕೂಡ ಆಗೋದಿಲ್ಲ. ಮತ್ತು ಗಮ್ಮಂತ ಟೇಸ್ಟ್ ಕೂಡ ಇರುತ್ತೆ. ಅದು ಕುದೀತೈತಲ್ವ, ಈ ಕಡೆ ಬಂದು ಈ ಕಡೆ ಒಲೆಯಲ್ಲಿ ಅಕ್ಕಿಗೆ ಹಾಕ್ಕೊಬೇಕಲ್ವ, ಅಕ್ಕಿದು ಬೇರೆ ಮಾಡ್ಕೊಬೇಕು. ಇನ್ನೊಂದು ಪಾತ್ರೆಗೆ ಅದಕ್ಕೂ ಕೂಡ ಸ್ವಲ್ಪ ಉಪ್ಪು ಮತ್ತು ಮೆಂತ್ಯ ಜೀರಿಗೆ ಪುಡಿನ ಹಾಕ್ಬಿಟ್ಟು ಇಟ್ಟಿದ್ದೆ. ಕುದೀಲಿ ಅಷ್ಟೊತ್ತಿಗೆ ಇದನ್ನು ತೊಳಸ್ಕೊಂಡು ಮಾಡೋಣ. ಆಮೇಲೆ ಇದು ಕೂಡ ಕುದಿಯುತ್ತೆ, ಇದು ಕೂಡ ತೊಳಸ್ಕೊಂಡು ಮಾಡೋದಕ್ಕೆ ಸರಿ ಹೋಗುತ್ತೆ. ಲೇಟ್ ಬೇರೆ ಆಗಿತ್ತಲ್ವ, ಸೊ ಬೇಗ ಬೇಗ ಮಾಡ್ಕೊಳ್ಬೇಕು ಅಂತ ಹೆಂಗೆ ಬೇಗ ಮಾಡಿಕೊಂಡ್ರು ಲೇಟೇ ಆಗೋಗ್ಬಿಟ್ಟಿತ್ತು. ನೋಡಿ ಈ ಥರ ನಾವೆಲ್ಲ ಹಾಕ್ಕೊಂಡು ಮೇಲೆ ಅದನ್ನು ಎಷ್ಟು ಬೇಕೋ ಅಷ್ಟೇ ನಾವು ಹಾಕ್ಕೊಂಡು ಒಂದು ಸರಿ ಬೇಯಿಸ್ಕೊಬೇಕು, ಕೆಳಕ್ಕೆ ಇಕ್ಕೊಳ್ಳೋಕೆ ಹೋಗ್ಬಾರ್ದು. ಈ ಥರ ಮಾಮೂಲಿ ನಾರ್ಮಲ್ ಮುದ್ದೆ ಹೆಂಗೆ ಮಾಡ್ಕೊಳ್ತೀವೋ ಸೇಮ್ ಅದೇ ಥರನೇ ಮುದ್ದೆ ಮಾಡ್ಕೊಳ್ಳೋದು. ನಾನು ಕಡಾಯಲ್ಲೆಲ್ಲ ಮಾಡೋಕ್ಕೆ ಹೋಗಲ್ಲ ನನ್ನ ಮುದ್ದೆನ, ನಾನು ತಪ್ಪಲೆಲ್ಲೇ ಮಾಡೋದು. ಮನೇಲಿ ನಾರ್ಮಲ್ ಮುದ್ದೆ ಮಾಡೋದಕ್ಕೂ ಅಷ್ಟೇ ಕೂಡ ನಾನು ತಪ್ಪಲೆಲ್ಲೇ ಮಾಡ್ಕೊಳ್ಳೋದು, ನಾನು ಕಡಾಯಲ್ಲೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಜಾಸ್ತಿ ಮುದ್ದೆ ಮಾಡಬೇಕಲ್ವಾ, ಸೊ ಹಾಗಾಗಿ ಕಡಾಯಲ್ಲೆಲ್ಲ ಮಾಡಿಬಿಟ್ರೆ ಅದು ಚೆನ್ನಾಗೇ ಬರೋದಿಲ್ಲ, ಒಂಥರ ಪಿಸ್ಕ ಪಿಸ್ಕ ಅಂತಾರಲ್ವ, ಹಾಗಾಗೋಗ್ಬಿಡುತ್ತೆ. ಮುದ್ದೆನ ತಪ್ಪಲೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕೂಡ ಬರುತ್ತೆ, ಟೈಟಾಗೂ ಕೂಡ ಇರುತ್ತೆ, ಅಂಟೋದಿಲ್ಲ ಕೈಗೆ. ಹಾಗಾಗಿ ನಾನು ಮುದ್ದೆನ ತಪ್ಪಲೆಲ್ಲೇ ಮಾಡ್ಕೊಳ್ಳೋದು, ನನಗೆ ರೂಢಿ ಇದೆ. ಈ ಥರ ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು. ನಾವು ನಾರ್ಮಲ್ ಮುದ್ದೆನಾದರೆ ತೆಳ್ಳಗೆ ಮಾಡ್ಕೊಳ್ತೀವಿ, ಊಟಕ್ಕೆಲ್ಲ ತೆಳ್ಳಗಿರಬೇಕು ಅಂತ ತೆಳ್ಳಗೆ ಮಾಡ್ಕೊಳ್ತೀವಿ. ಆದರೆ ನೋಡಿ ಕೈಗೆ ಅಂಟಲಿಲ್ಲ. ಸೊ ಈ ಥರ ಚೆನ್ನ ಇದಕ್ಕಾದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು. ಸ್ವಲ್ಪ ಅಂದರೆ ತುಂಬಾ ಗಟ್ಟಿಗೂ ಮಾಡಿಕೊಂಡ್ರೆ ಅದು ನಾಳೆವರೆಗೂ ಇರಬೇಕಲ್ವ, ಹಾಗಾಗಿ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ. ಗಟ್ಟಿಗೆ ಮಾಡಿಕೊಂಡ್ರೆ ಹಾಗೆ ಇರುತ್ತದು. ಮತ್ತು ನಾಳೆ ತುಂಬ ಟೇಸ್ಟ್ ಇರುತ್ತೆ ಈ ಶಾವಿಗೆ ಬಂದು. ಕೆಲವೊಬ್ಬರು ಶಾವಿಗೆನ ಕಾಯಿ ಹಾಲು ಜೊತೆ ತಿನ್ನಲ್ಲ, ಚಿಕನ್ ಸಾರಲ್ಲಿ ಮತ್ತು ಮಟನ್ ಸಾಂಬಾರಲ್ಲೆಲ್ಲ ತಿಂತಾರೆ. ಅದು ನಮ್ಮ ಕಡೆ ರೂಢಿ ಇಲ್ಲ. ಅಂದರೆ ನಮ್ಮ ಮನೇಲಿ ನಾವು ಯಾವತ್ತೂ ಆ ಥರ ತಿಂದಿದ್ದೇ ಇಲ್ಲ. ನಾವು ಬರೀ ಕಾಯಿ ಹಾಲು ಮತ್ತು ಈ ಥರ ಬೆಲ್ಲದ ಹಾಲು ಅಂತೀವಲ್ವ, ಸೊ ಇದರಲ್ಲೇ ತಿನ್ನೋದು ನಾವು. ನಮಗಂತೂ ತುಂಬ ಇಷ್ಟ ಈ ಥರದ್ರಲ್ಲಿ ತಿನ್ನೋಕ್ಕೆ. ಈ ಮಂಗಳೂರು ಸೈಡಲ್ಲಿ ನಾನು ಕೇಳಿದ್ದು ಮಟ್ಟಿಗೆ ಅವರು ನಾವು ನಾನ್ ವೆಜ್ ಸಾಂಬಾರಲ್ಲಿ ತಿಂತೀವಿ ಅಂತ ಹೇಳಿದ್ರು. ಸೊ ಈ ಥರ ಎಲ್ಲ ಬೆಂದಿದ್ದಾಯಿತು, ನೀಟಾಗೆಲ್ಲ ತೊಳಸ್ಕೊಂಡ್ವಿ. ಮತ್ತು ಕೊಂತನೂ ರೆಡಿ ಮಾಡ್ಕೊಂಡು ನಮ್ಮ ಮನೇಲಿ ಕೂತಿದ್ದಾರೆ, ಬಂದಿದ್ದರು ಅಷ್ಟೊತ್ತಿಗೆ ಅವರು ಮದುವೆಯಿಂದ. ಟೈಮ್ ಬೇರೆ ಆಗಿತ್ತಲ್ವ, ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೆ. ಹೆಂಗೆ ಮಾಡಿದ್ರೂ ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಎಷ್ಟೊತ್ತಾಯಿತು ಅಂದರೆ ಯಪ್ಪಾನೇ ಕೆಟ್ಟೆ, ಅಷ್ಟೊತ್ತಾಗೋಗ್ಬಿಡ್ತು. ಲೇಟ್ ಅಂದರೆ ಸಿಕ್ಕಾಪಟ್ಟೆ ಲೇಟ್. ಈ ಥರ ಎಲ್ಲ ಮುದ್ದೆ ಕಟ್ಕೊಂಡು ನಾವು ಮುದ್ದೆ ಮಾಡ್ತೀವಲ್ವ, ಸೇಮ್ ಅದೇ ಥರನೇ ಮುದ್ದೆ ಕಟ್ಕೊಂಡು ಅದು ಹೋಲಿರುತ್ತೆ ತೂತು, ಆ ತೂತ ಒಳಗೆ ಎಷ್ಟು ಹೋಗುತ್ತೋ ಅಷ್ಟು ಮಾತ್ರ ಇಟ್ಕೊಂಡು ಅದು ಮತ್ತು ಅದಕ್ಕೆ ಹೋಲಿಗೆ ನಮಗೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಇಲ್ಲ ತುಪ್ಪ ಸವರ್ಕೊಂಡ್ರೆ ಚೆನ್ನಾಗಿರುತ್ತೆ, ಎಣ್ಣೆ ಸವರ್ಕೊಂಡ್ರೂ ಸಹ ಚೆನ್ನಾಗಿರುತ್ತೆ. ನೀಟಾಗಿ ಸ್ಮೂತಾಗಿ ಬರುತ್ತೆ, ಎಲ್ಲೂ ಕೂಡ ಕಿತ್ತೋಗಲ್ಲ, ಮತ್ತು ಗಂಟು ಗಂಟು ಥರ ಏನೂ ಆಗೋದಿಲ್ಲ, ನೀಟಾಗಿ ಸಾಫ್ಟ್ ಸಾಫ್ಟಾಗಿ ಬರುತ್ತೆ ಅಂತ ಅಷ್ಟು ಹಾಕ್ಕೊಳ್ತಾರೆ. ನಾನು ಕೂಡ ಸ್ವಲ್ಪ ಜಾಸ್ತಿ ಇಟ್ಕೊ ಇಟ್ಬಿಟ್ಟಿದ್ನೇನೋ, ಹಾಗಾಗಿ ಸ್ವಲ್ಪ ಕಿತ್ಕೊಂಡು ಪಾತ್ರೆಗೆ ಹಾಕ್ತಿದ್ದೀನಿ. ಏನಂತ ಅಂದರೆ ಶಾವಿಗೆ ಮಾಡೋಕ್ಕೆ ಬಿಸಿ ಬಿಸಿ ಇದ್ದಾಗೆ ಶಾವಿಗೆ ಮಾಡಿಬಿಡ್ಬೇಕು. ಆರೋದ್ರೆ ಆ ಶಾವಿಗೆ ಬರೋದೇ ಇಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗುತ್ತೆ. ಮತ್ತು ಆ ಥರ ನೋಡಿ ತಿರುಗಿಸ್ತಿದ್ದಾರಲ್ವಾ, ಅದು ಕೂಡ ಟೈಟಾಗಿ ಹೋಗ್ಬಿಡುತ್ತೆ. ಎಷ್ಟು ಟೈಟ್ ಅಂದರೆ ತಿರುಗಿಸೋಕ್ಕೆ ಆಗೋಲ್ಲ, ಅಷ್ಟು ಟೈಟಾಗಿ ಹೋಗ್ಬಿಡುತ್ತೆ. ಶಾವಿಗೆ ಮಾಡೋದ್ರಲ್ಲಿ ನಮ್ಮ ಮಾವ ಯಾವಾಗಲೂ ಒಂದು ಗಾದೆ ಹೇಳ್ತಾ ಇರ್ತಾರೆ, ಅದನ್ನು ಹೇಳ್ಬೋದೋ ಹೆಂಗೋ. ಏನಂತ ಅಂದರೆ, ಹಿಂದೂಗಳಿಗಾದರೆ ಶಾವಿಗೆ ಬರುತ್ತೆ, ಮುಸ್ಲಿಮ್ಸ್ ಮಾಡಬೇಕಾದ್ರೆ ಶಾವಿಗೆ ಬರಲ್ ಬಂದಿರಲಿಲ್ವಂತೆ, ಆವಾಗ ಅವರೇನೋ ಅಂದಿದ್ರಂತೆ ಅಂತ ನಮ್ಮ ಮಾವ ಹೇಳ್ತಿದ್ರು. ಯಾಕಂತಂದರೆ ಅವರು ಆರೋಗಿರ ಅಂದರೆ ತಂಗ್ಳಿಟ್ಟು ಅಂತ ಬರುತ್ತಲ್ವಾ, ಸ್ವಲ್ಪ ಆರೋಗಿರೋದನ್ನ ಇಟ್ಬಿಟ್ಟು ಮಾಡೋಕೆ ಹೋಗಿದ್ದಕ್ಕೆ ಅದು ಬರಲಿಲ್ವಂತೆ. ಅವರು ಹಿಂದೂಗಳಿಗಾದರೆ ಬತ್ತೀಯ, ನಮಗಾದರೆ ಬರಲ್ಲ ಅಂತ ಏನೋ ಹೇಳಿದ್ರಂತೆ. ಅದು ಈ ಮುದ್ದೆ ಈ ಶಾವಿಗೆ ಒಂದು ಪ್ರತೀತಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಮ್ಮ ಮಾವ ಹೇಳ್ತಾನೆ ಇರ್ತಾರೆ ಆ ಥರ. ಅದು ನಿಜನೂ ಸುಳ್ಳು ಎಷ್ಟು ಮಟ್ಟಿಗೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ನಮ್ಮ ಮನೇಲೂ ಕೂಡ ಆ ಥರ ಕೇಳಿದ್ದೀನಿ. ಹಾಗಾಗಿ ಮುದ್ದೆ ತುಂಬ ಬಿಸಿ ಇದ್ದಾಗೆ ಶಾವಿಗೆ ಮಾಡಿಬಿಡ್ಬೇಕು. ಒಂದು ಸ್ವಲ್ಪ ಆರ್ತು ಅಂತ ಅಂದರೂ ಕೂಡ ಶಾವಿಗೆ ಬರೋದೇ ಇಲ್ಲ. ಯಾಕೆ ಬರುತ್ತೆ ಅಂದರೆ ತುಂಬ ಆ ಥರ ಉದ್ದ ಉದ್ದ ಆಗಿ ಬರೋದೇ ಇಲ್ಲ, ಕಟ್ ಕಟ್ಟಾಗಿ ಒಂಥರ ಅದು ಗಂಟು ಗಂಟು ಥರ ತುಂಡು ತುಂಡಾಗ್ಬಿಟ್ಟು ಎಲ್ಲ ಬರ್ತಾ ಇರುತ್ತೆ. ಅದು ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ. ಹಾಗಾಗಿ ಬಿಸಿ ಬಿಸಿಲೇ ಶಾವಿಗೆನ ಚೆನ್ನಾಗಿ ಮುದ್ದೆ ಮುದ್ದೆ ಮಾಡಿ ಸಣ್ಣ ಸಣ್ಣದೆಲ್ಲ ಮಾಡ್ಕೊಂಡು ಮಾಡಿಕೊಂಡು ಪಟ ಪಟ ಅಂತ ಒತ್ಬಿಡಬೇಕು. ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನೀಟಾಗಿ ಮತ್ತೆ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಮುಚ್ಚಿಡ್ತಾಯಿದ್ದೀನಿ. ಮತ್ತು ಅದು ಬರಲಿಲ್ಲ ಅಂದರೆ ಸುಮ್ಮನೆ ಚೆನ್ನಾಗಿರಲ್ಲಲ್ವ, ವೇಸ್ಟಾಗಿ ಹೋಗ್ಬಿಡುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿನೇ ಶಾವಿಗೆ ಮಾಡಿದ್ದೆ ಅಂತಲೇ ಹೇಳ್ಬೋದು. ಈ ಕಡೆ ತಟ್ಟೆ ಇಟ್ಟಿದ್ದೀನಲ್ವ ದೊಡ್ಡದು, ಆ ತಟ್ಟೆ ತುಂಬಾ ಮಾಡಿದ್ದೆ ನಾನು ತೊಳಸ್ಕೊಂಡು. ಯಾಕಂತ ಅಂದರೆ ನಾವು ಬೆಳಗ್ಗೆ ಚೆನ್ನಾಗಿ ತಿಂತೀವಿ, ಮಾರ್ನಿಂಗ್ ನೈಟ್ಗಿನ್ನ ಅದು ಮಾರ್ನಿಂಗಿಗೆ ಚೆನ್ನಾಗಿರುತ್ತೆ. ಒಂದಿನ ಆಗಬೇಕದು. ತಂಗ್ ಬಿಸಿಲು ತಿನ್ನೋದಕ್ಕಿಂತ ಒಂದಿನ ಆದಮೇಲೆ ಮಾರನೇ ದಿನ ತಿಂದರೆ ಶಾವಿಗೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಅದು ಕಾಯಿ ಹಾಲು ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಒಂದ್ಸಲ ಟ್ರೈ ಮಾಡಿ ನೋಡಿ. ನೈಟ್ ತಿನ್ನೋದಕ್ಕಿಂತ ಅದನ್ನು ಒಂದಿನ ಇಟ್ಕೊಂಡು ತಿಂದರೆ, ಅಂದರೆ ಒಂದು ದಿನ ಅಂದರೆ ಒಂದು ಸ್ವಲ್ಪ ದಿನ, ಒಂದು ಸ್ವಲ್ಪ ಒಂದು ಸಿಕ್ಸ್ ಅವರು ಒಂದು ಏಯ್ಟ್ ಅವರ್ ಆದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮತ್ತು ಕೆಲವೊಬ್ಬರು ಅಳ್ಸೋಗ್ಬಿಡುತ್ತೆ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಏನೂ ಆಗೋಲ್ಲ. ಯಾಕಂತಂದರೆ ಶಾವಿಗೆ ಅಳ್ಸೋಗೋದು ನಾವು ತೆಳ್ಳಗೆ ಮಾಡ್ಕೊಂಡಾಗ ಮಾತ್ರ. ಮತ್ತು ಈ ಥರ ಜರಡಿ ಎಲ್ಲ ಮಾಡ್ಕೊಳ್ಲಿಲ್ಲ ಅಂದಾಗ ಅದು ಅಳ್ಸೋಗೋದು ಆ ಥರ ಎಲ್ಲ ಆಗುತ್ತೆ, ಮೆತ್ತ ಮೆತ್ತಗಾಗೋದು. ನಾವು ಗಟ್ಟಿಯಾಗಿ ಮಾಡ್ಕೊಳ್ಬೇಕು, ಗಟ್ಟಿ ಕುದಾಕೊಂಡು ತೆ ತೊಳ್ಸ್ಕೊಬೇಕು ಅಂತ ಹೇಳೋದು ಅದಕ್ಕೇ. ಸ್ವಲ್ಪ ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗೂ ಕೂಡ ಇರುತ್ತೆ, ಅಳ್ಸೋಗೋದಿಲ್ಲ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಒಂದು ಮಾಡ್ತಾ ಮಾಡ್ತಾ ನೀವು ನೋಡ್ಬೋದು ಎಷ್ಟೊಂದು ಮಾಡಿದ್ದೆ ಅಂತ. ನಮ್ಮ ಮನೆಯವರು ಕೇಳ್ತಾಯಿದ್ರು, ಏನು ಕಮ್ಮ ಇಷ್ಟೊಂದು ಮಾಡೋಕ್ಕೆ ಹೋಗಿದ್ದೆ ನೀನು ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ನೋಡೋಣ, ಬೆಳಗ್ಗೆ ಇದ್ದುಬಿಟ್ರೆ ಎಲ್ಲ ನಾನೇ ತಿನ್ಕೊಂಡ್ಬಿಡ್ತೀನಿ, ನೀನು ಒಂದು ತಿನ್ನಬೇಡ ಅಂತ ನಾನು ಎಲ್ಲ ರೇಗಿಸ್ತಾ ಇದ್ದೆ. ನಮ್ಮ ಅತ್ತೆನೂ ಕೂಡ ಬಂದು ಹೇಳ್ತಾಯಿದ್ರು, ಅಮ್ಮನೂ ಕೂಡ, ಯಾಕಮ್ಮ ಇಷ್ಟೊಂದು ಮಾಡೋಕ್ಕೆ ಹೋಗಿದ್ದೆ ಅಂತ. ಅದು ಮಾಡಬೇಕಾದ್ರೆ ಅಷ್ಟೊಂದು ಅಂತ ಅನಿಸುತ್ತೆ, ತಿನ್ನಬೇಕಾದ್ರೆ ಅನಿಸಲ್ಲ ಅಲ್ವಾ, ಖಾಲಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹೋಗಿ ಬಂದು ಹೋಗಿ ಬಂದು ಚಿಕ್ಕ ಚಿಕ್ಕ ಪ್ಲೇಟ್ಗೆಲ್ಲ ಹಾಕ್ಕೊಂಡು ಒಂದೊಂದೇ ಶಾವಿಗೆ ಹಾಕ್ಕೊಂಡು ಬಿದ್ದು ತಿಂತಾ ಇರ್ತೀವಿ. ಅದಕ್ಕೆ ಕಾಯಿ ಅಲ್ಲಿ ಬಿಟ್ಕೊಂಡು ತಿಂದಿದ್ದೇ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ ನಾನು, ಒಂದು ಪ್ಲೇಟ್ ತುಂಬ. ಅದು ಬೆಳಗ್ಗೆ ನೋಡಿದ್ರೆ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಖಾಲಿನೇ ಆಗೋಗ್ಬಿಟ್ಟಿತ್ತು ಕರೆಕ್ಟಾಗಿ. ಬೆಳ ಈಗ ಒಂದು ಸಲ ಆಯಿತು, ಎಲ್ಲರೂ ಎರಡೆರಡು ತಿಂದ್ಕೊಂಡ್ವಿ. ಮತ್ತು ಆಮೇಲೆ ಬೆಳಗ್ಗೆ ಒಂದು ಸಲ ಹಾಗೆ ಹೋಯಿತು. ಹೇಳಿ ನಾನು ಹೇಳ್ದೆ ಅವಾಗ, ಈ ನೋಡಿರಿ ಹೇಳ್ತಾ ಇದ್ದೆ ನೀನು ಯಾಕೆ ಮಾಡೋಕೆ ಹೋಗಿದ್ದೆ ಇಷ್ಟೊಂದು ಅಂತ, ಖಾಲಿನೇ ಆಗೋಯ್ತಲ್ಲ ಅಂತ ರೇಗಿಸ್ತಾ ಇದ್ದೆ. ಹೌದಲ್ವಾ ಅಂದಿದ್ದು. ಅದೇನೇ ಮಾಡೋದಕ್ಕೆ ಕಷ್ಟ, ತಿನ್ನೋದಕ್ಕೆ ಈಸಿ, ಯಾರಾದರೂ ಮಾಡಿಕೊಟ್ರೆ ತಿನ್ನೋಣ ಅನಿಸ್ತಾ ಇರುತ್ತೆ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವ್ರಿಗೆ ಒತ್ತಿ ಒತ್ತಿ ಸಾಕಾಗಿ ಹೋಗ್ಬಿಟ್ಟಿತ್ತಂತೆ. ಲೇಟಾಗಿ ಮದುವೆಗೆ ಬೇರೆ ಹೋಗಿದ್ರಲ್ವ, ಸ್ಟ್ರೈನ್ ಆಗಿತ್ತು ಬೈಕೆಲ್ಲ ಓಡಿಸಿ, ಹಾಗಾಗಿ ನನಗೂ ಕೂಡ ಸ್ಟ್ರೈನ್ ಆಗಿತ್ತು. ಅಬ್ಬಾ ನಿದ್ದೆ ಯಾವಾಗ ಮಾಡ್ತೀನೋ ಅಂತ ಎಲ್ಲ ಹೇಳ್ಕೊಳ್ತಾಯಿದ್ರು. ನಾನೇ ಬಿಟ್ಟಿರಲಿಲ್ಲ, ಇಲ್ಲ ಕೂತ್ಕೋ ಒತ್ತು ಅಂತ ರೇಗಿಸ್ತಾ ಇದ್ದೆ. ಅದಕ್ಕೆ ಹೋಗಲಿ ರಾಗಿದೆ ಸಾಕು, ಅಕ್ಕಿದೇನು ಮಾಡೋದಕ್ಕೆ ಹೋಗಬೇಡ ನೀನು ಅಂತ ಎಲ್ಲ ಅವರು ಕೂಡ ಹೇಳ್ತಾಯಿದ್ರು. ಅದೇನೋ ನನಗೆ ಗೊತ್ತಿಲ್ಲ, ರಾಗಿದು ಮಾಡಿದ್ರೆ ನಾನು ಅಕ್ಕಿದು ಮಾಡೇ ಮಾಡ್ತೀನಿ, ನನಗಿಷ್ಟ ಅದು. ನನಗೆ ಒಂದು ಮಾಡೋಕ್ಕೆ ಇಷ್ಟನೇ ಇಲ್ಲ, ಜೋಡಿ ಮಾಡೋದೇ ಇಷ್ಟ ನನಗೆ. ನಾನು ರೇಗಿಸ್ತಾ ಇರ್ತೀನಿ, ಒಂದು ಮಾಡಿ ಇನ್ನೊಂದು ಮಾಡಲಿಲ್ಲ ಅಂದರೆ ಬೇಜಾರಾಗಲ್ವಾ ಇನ್ನೊಂದಕ್ಕೆ ಅಂತ ರೇಗಿಸ್ತಾ ಏನಾದರೂ ಒಂದು ಹೇಳ್ಕೊಂಡು ನಾನು ಕೆಲಸ ಕೂಡ ಸಾಧಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಅವರು ಕೂಡ ಮಾಡೋದಿಲ್ಲ, ಅಲ್ಲಿ ಪಾಪ ಲೇಟಾಗಿದೆ, ಅವ್ರಿಗೂ ಸ್ಟ್ರೈನ್ ಆಗಿರುತ್ತಲ್ವ, ಹಾಗಾಗಿ ಅವ್ರು ಹೋಗಿ ಮಲ್ಕೊಂಡ್ಬಿಡ್ತಾರೆ ಅಂತ ನಾನೇ ಏನಾದರೂ ಕಾಲು ಎಳೀತಾ ಇರ್ತೀನಿ, ಅವರು ಕೂಡ ಕಾಲು ಎಳ್ಕೊಂಡು ಮಾತಾಡ್ತಾ ಇರ್ತಾರೆ. ಹೀಗೆ ಒತ್ತುತ್ತಾ ಇದ್ದರು. ಸಿಕ್ ಅವ್ರಿಗೂ ಸ್ವಲ್ಪ ಕಷ್ಟ. ಲಾಸ್ಟಿಗೆ ಫಸ್ಟ್ ಫಸ್ಟು ಸ್ವಲ್ಪ ಚೆನ್ನಾಗೇ ಬಂದು, ಅಂದರೆ ಬಿಸಿ ಇರುತ್ತಲ್ವ, ಚೆನ್ನಾಗೇ ಬರುತ್ತೆ. ಲಾಸ್ಟ್ ಲಾಸ್ಟ್ ಸ್ವಲ್ಪ ಎಲ್ಲನೂ ಅಷ್ಟೇ ಸ್ವಲ್ಪ ಆರ್ಕೊಂಡ್ಬಿಟ್ಟಿರ್ತವೆ ಅವು, ಹಾಗಾಗಿ ಬರೋದಿಲ್ಲ. ಸ್ವಲ್ಪ ಟೈಟ್ ಕೂಡ ಆಗೋಗ್ಬಿಡ್ತವೆ, ಗಟ್ಟಿ ಆಗೋಗ್ಬಿಡುತ್ತೆ ಅದು ತಿರುಗಿಸೋದು. ಹಾಗಾಗಿ ಸ್ವಲ್ಪ ಅವ್ರಿಗೂ ಕೈಯೆಲ್ಲ ನೋವು ಬಂತು ಅಂತ ಹೇಳ್ತಿದ್ರು. ಯಾಕಂತಂದರೆ ಅವಾಗವಾಗ ಮಾಡ್ತಾಯಿದ್ರೆ ಅದು ರೂಢಿ ಕೂಡ ಇರುತ್ತೆ. ಯಾವಾಗೂ ಮಾಡ್ದೇ ಫಸ್ಟ್ ಟೈಮ್ ಮಾಡೋಕ್ಕೋದ್ರೆ ಖಂಡಿತವಾಗ್ಲೂ ಕ್ಯಾ ಅವರಿಗೂ ಕೂಡ ಸ್ವಲ್ಪ ಕೈಯೆಲ್ಲ ನೋವು ಬರುತ್ತೆ. ಆ ಥರದ್ರಲ್ಲೆಲ್ಲ ಮಾಡಿ ರೂಢಿ ಇರೋದಿಲ್ವಲ್ಲ, ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಕೈಯೆಲ್ಲ ನೋವು ಬರ್ತಿದೆ ಅಂತ ಹೇಳ್ತಿದ್ರು. ಏನಾಗಲ್ಲ, ಬೇಗ ಬೇಗ ಎಲ್ಲ ಒತ್ಬಿಡು, ಆರೋದ್ರೆ ಸ್ವಲ್ಪ ಕಷ್ಟ ಆಗೋಗ್ಬಿಡುತ್ತೆ ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಹಾಗಾಗಿ ಅವರು ಕೂಡ ಒತ್ತುತ್ತಾ ಇದ್ದರು, ಬೇಗ ಬೇಗನೆ, ಆದಷ್ಟು ಬೇಗ ಬೇಗನೆ ಒತ್ತುತ್ತಾ ಇದ್ದರು.
ರಾಗಿದೆಲ್ಲ ಒತ್ತಿದ್ದೆಲ್ಲ ಆಯಿತು, ಸಾಕು ಅಂತ ಎತ್ತಿಟ್ಟು ಈ ಕಡೆ ಅಕ್ಕಿದೆಲ್ಲ ಅದು ಕೂಡ ಕುದ್ದಿತ್ತಲ್ವ, ಅದನ್ನು ಕೂಡ ತೊಳಸ್ಕೊಂಡು ನೀಟಾಗಿ ಗಟ್ಟಿಯಾಗಿ ತೊಳಸ್ಕೊಬೇಕು. ಪಾತ್ರೆ ಚಿಕ್ಕದಾಗೋಯ್ತು ಸ್ವಲ್ಪ, ಹಾಗಾಗಿ ಸ್ವಲ್ಪ ಕಷ್ಟ ಕೂಡ ಆಯಿತು ನನಗೆ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಳ್ಬೇಕಿತ್ತು, ಅದು ಸಾಕಾಯಿತು. ಆಮೇಲೆ ತೊಳಸ್ಕೊಂಡು ತೊಳಸ್ಕೊಂಡು ಅದು ಕೂಡ ಗಟ್ಟಿಯಾಗೆಲ್ಲ ಈ ಥರ ನೀಟಾಗಿ ಒಲೆ ಮೇಲೆ ಹಸಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕುದಿ ಹಾಕ್ಕೊಬೇಕು. ನೋಡ್ತಾ ಇರ್ಬೋದು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಹಾಕ್ಕೊಳ್ತಾ ಇರಬೇಕು. ಒಂದೇ ಸಲ ನಾವು ಹಸಿಟ್ಟೆಲ್ಲ ಹಾಕ್ಕೊಂಡು ಆಮೇಲೆ ಕೋಲಲ್ಲಿ ತೊಳ್ಸೋಕೆ ಹೋಗ್ಬಿಟ್ರೆ ಅದು ಜಾಸ್ತಿ ಗಟ್ಟಿಯಾಗಿ ಹೋಗ್ಬಿಟ್ರೆ ತಿರ್ವಕ್ಕೆ ಆಗೋಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋಗ್ಬಿಡುತ್ತೆ. ಅದು ಚೆನ್ನಾಗೂ ಕೂಡ ಬರೋಲ್ಲ, ಗಂಟುಗಳೆಲ್ಲ ಒಡೆಯೋದೇ ಇಲ್ಲ, ಹಾಗೆ ಉಳ್ಕೊಂಡ್ಬಿಡ್ತವೆ. ಹಾಗಾಗಿ ನಾವು ಸ್ವಲ್ಪ ತಿರ್ಕಿಸ್ಕೊಂಡು ತಿರುಗಿಕೊಂಡು ಹಾಕ್ಕೊಂಡ್ರೆ ಅದು ನೀಟಾಗಿ ಕೂಡ ಬರುತ್ತೆ, ಎಲ್ಲೂ ಕೂಡ ಗಂಟು ಕೂಡ ಆಗೋದಿಲ್ಲ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿತ್ತು. ಅದು ಕೂಡ ಸ್ವಲ್ಪ ಚೆನ್ನಾಗಿ ಕುದ್ದಿತ್ತಲ್ವ, ಸ್ವಲ್ಪ ಬಿಸಿ ಕುದಿಯೋ ನೀರಿಗೆ ಹಾಕಬೇಕು, ಸ್ವಲ್ಪ ಆರ್ಕೊಳ್ಳಿ ಅಂತ. ಹಾರಿರೋ ನೀರಿಗೆಲ್ಲ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಅದು ಬೇಗ ಬೇಯೋದೂ ಇಲ್ಲ. ರಾಗಿ ಥರ ಅಕ್ಕಿ ಏನಲ್ಲ, ಅಕ್ಕಿ ಅಷ್ಟೊಂದು ಬೇಯಿಸೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ, ಅದು ಬೇಗ ಬೆಂದೋಗ್ಬಿಡುತ್ತೆ. ರಾಗಿನೇ ಸ್ವಲ್ಪ ಬೇಯಿಸ್ಬೇಕು, ನೀಟಾಗಿ ತೊಳಸ್ಬೇಕು, ಚೆನ್ನಾಗಿ ನಾದ್ಕೋಬೇಕು, ಇದೆಲ್ಲ ಆ ಥರ ಏನಿರೋದಿಲ್ಲ, ಸಾಕಾಗ್ಬಿಡುತ್ತೆ, ಬೇಗನೆ ಕೂಡ ಆಗೋಗ್ಬಿಡುತ್ತೆ. ನನ್ನ ಕಾವುಗೋಲಿಗೆ ಇದು ಅಂದರೆ ಕಾವುಗೋಲು ಅಂದರೆ ಆ ಕೋಲು ಕೆಳಗಿಟ್ಟಿದ್ದೀನಲ್ವ ಆ ಕಾಲಡಿ, ಆ ಥರ ಕೋಲಿದು. ಸೊ ಕಾವುಗೋಲಿಗೆ ಪಾತ್ರೆ ತುಂಬ ಚಿಕ್ಕ ಆಗೋಗ್ಬಿಡ್ತು, ಅದೊಂದು ದೊಡ್ಡ ಪಾತ್ರೆ ಇಡಬೇಕಿತ್ತು. ಮುದ್ದೆದಾದರೆ ಕರೆಕ್ಟಾಗೈತೆ, ಇದೊಂದು ಸ್ವಲ್ಪ ಕಟ್ ಚಿಕ್ಕ ಆಗೋಗ್ಬಿಟ್ಟಿದ್ರಿಂದ ಉಳ್ಳಾಡ್ತಾಯಿತ್ತು. <laughs> ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕ್ಕ ಆಗೋಗ್ಬಿಡ್ತು ಅಂತಲೇ ಹೇಳ್ಬೋದು. ಸರಿ ಹೆಂಗೋ ಆಯ್ತಲ್ವಾ ಅಂತ ಅದನ್ನೇ ಕಷ್ಟಪಟ್ಟುಕೊಂಡು ತಿರುವುತ್ತಾ ಇದ್ದೆ. ಇದು ಗಟ್ಟಿಗೆ ಆಗಿತ್ತು, ತಿರುವಕ್ಕೂ ಸ್ವಲ್ಪ ನನಗೆ ಕಷ್ಟನೇ ಆಗ್ತಾಯಿತ್ತು. ಗಟ್ಟಿಗೆ ಕುದಾಕ್ಬಿಟ್ಟಿದೆ, ತೊಳ್ಸೋದಕ್ಕೆ ಆಗ್ತಾಯಿರಲಿಲ್ಲ, ಗಟ್ಟಿಗೆ ಆಗಿತ್ತು. ಇದು ಕೂಡ ಎಲ್ಲ ತೊಳಸಿದಾದ್ಮೇಲೆ ಇದಕ್ಕೂ ಕೂಡ ಶಾವಿಗೆ ಎಲ್ಲ ಮಾಡ್ಕೊಂಡ್ವಿ. ಕ್ಲಿಪ್ಪಿಂಗ್ಸ್ ತಗೊಳ್ಳೋದಕ್ಕೆ ಆಗಿಲ್ಲ, ಇದನ್ನು ಲೇಟ್ ಆಗಿರೋದ್ರಿಂದ ಮರ್ತೇ ಹೋಗ್ಬಿಟ್ಟೈತೆ. ಅಥವಾ ಅದು ಆನ್ ಮಾಡಿದ್ದೆ, ಚಾರ್ಜರ್ ಖಾಲಿಯಾಗಿ ಸ್ವಿಚ್ ಆಫೇ ಆಗೋಗ್ಬಿಟ್ಟಿದೆ, ಗೊತ್ತೇ ಆಗಿಲ್ಲ. ನೋಡ್ತಾ ಇರ್ಬೋದು, ಫೈನಲಿ ಇದು ಆಯ್ತಪ್ಪ ಅಂತ ಅನ್ನಿಸ್ತು. ಮತ್ತು ಕಡಲೆ ಪುಡಿ ಹಾಕೊಬೇಕು. ಮಾಮೂಲಿ ಕಡಲೆ ಇರುತ್ತಲ್ವ, ಆ ಕಡಲೆನ ರುಬ್ಕೊಂಡು ಮಿಕ್ಸಿ ಒಳಗೇ ಆ ಕಾಯಿ ಹಾಲು ಜೊತೆ ಶಾವಿಗೆ ಮೇಲೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಇಷ್ಟಪಡಲ್ಲ, ಕಾ ಕಡಲೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ನಮಗೆಲ್ಲ ಕಡಲೆ ಪುಡಿ ಬೇಕು. ಮತ್ತು ಹುಚ್ಚೆಳ್ಳು ಪುಡಿ ಇದ್ದರೆ, ಹುಚ್ಚೆಳ್ಳಿದ್ರೆ ಹುಚ್ಚೆಳ್ಳು ಪುಡಿ ಮಾಡ್ಕೊಳ್ತಾರೆ ಸೀಸನ್ನಲ್ಲಿ. ನಮ್ಮ ಕಡೆ ಎಲ್ಲ ಹುಚ್ಚೆಳ್ಳು ಇರಲಿಲ್ಲ, ನಾವು ಸಿಗಲ್ಲ ಅಲ್ವಾ ಈ ಕಡೆ, ಹಾಗಾಗಿ ನಾವು ಕಡಲೆ ಪುಡಿನೇ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಅಂದರೆ ಇನ್ಯಾಕೆ ಹೇಳ್ತೀರ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಶಾವಿಗೆ ಅಂತ ಅಂದರೆ.
ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ಈ ಥರ ಇಟ್ಬಿಟ್ಟು ಒಂದು ಫೋಟೋ ತಕ್ಕೊಳ್ಳೋಣ. ಜಾಸ್ತಿ ದಿನ ಬೇರೆ ಆಗಿತ್ತಲ್ವಾ, ಎಲ್ಲರೂ ಕಾಯ್ತಾಯಿದ್ವಿ. ಅಷ್ಟೊತ್ತಿಗೆ ನಮ್ಮ ಮಾವ ಒಂದು ನಿದ್ದೆನೇ ಮಾಡಿದ್ದಿದ್ರು. ಲೇಟ್ ಆಗೋಗ್ಬಿಟ್ಟಿತ್ತು. ಎಷ್ಟೊತ್ತಾಗಿತ್ತು ಗೊತ್ತಾ? ಹನ್ನೆರಡೂವರೆ ಆಗಿತ್ತು. ನಿಮಗೆ ಅಪ್ಪ ಅವಾಗ ಊಟ ಮಾಡಿದ್ದೀವಿ ನಾವು. ಹೇಳಬೇಕು ಅಂತ ಅಂದರೆ ಅವ್ರಿಗೆಲ್ಲ ಊಟ ಬಡಿಸಿ ನಾವು ತಿನ್ನೋ ಅಷ್ಟೊತ್ತಿಗೆ ನಾನು ನನ್ನ ಹಸ್ಬೆಂಡು ಒಂದು ಗಂಟೆನೇ ಆಗೋಯ್ತು ಅಂತಲೇ ಹೇಳ್ಬೋದು. ಅವರು ಮದುವೆ ಮನೇಲಿ ತಿಂದಿರೋ ಊಟನೇ ಕರ್ಗೋಯ್ತು ನಂದು ಅಂತ. ಮತ್ತು ಅವರು ಕೂಡ ಶಾವಿಗೆ ತಿಂದರು. ಇಬ್ಬರು ಕುತ್ಕೊಂಡು ತಿನ್ನೋ ಅಷ್ಟೊತ್ತಿಗೆ ಅಷ್ಟೊತ್ತಾಗೋಯ್ತು. ನೋಡ್ತಿರ್ಬೋದು, ಎರಡಕ್ಕೂ ಈ ಥರ ಕಾಯಿ ಅಲ್ಲಿ ಬಿಟ್ಕೊಂಡು ಎರಡು ಜೊತೇಲಿ ತಿನ್ನಬೇಕು ಅಂತಲೂ ಏನಿಲ್ಲ. ಮೊದಲು ಫಸ್ಟು ರಾಗಿ ತಿನ್ನೋರು ತಿಂತಾರೆ, ಆಮೇಲೆ ಅಕ್ಕಿದು ಹಾಕಿಸ್ಕೊಳ್ತಾರೆ. ನನಗಾಗಲ್ಲ, ನಾನು ಹೀಗೆ ತಿನ್ನೋದು. ನನಗೆ ಅಕ್ಕಿದು ಇರಬೇಕು, ರಾಗಿದು ಇರಬೇಕು. ನೋಡ್ತಾ ಇರ್ಬೋದು, ಎಲ್ಲರಿಗೂ ಊಟಕ್ಕೆ ಇಕ್ತಾ ಇದ್ದೀನಿ. ಅವರು ಎಲ್ಲ ಖುಷಿಯಿಂದ ತಿಂತಾಯಿದ್ರು. ಜಾಸ್ತಿ ದಿನ ಆಗೋಗಿತ್ತು ಕಣಮ್ಮ ತಿಂದು ಅಂತ. ಸೊ ಈ ಥರ ಒಂಥರ ಖುಷಿ ಇರುತ್ತಲ್ವ ಫ್ಯಾ ಮಾಡಿಬಿಟ್ಟು ಬಡಿಸೋದಕ್ಕೆ ಅವ್ರಿಗೂ ಕೂಡ ಖುಷಿ ಇರುತ್ತೆ. ಲೇಟಾಗಿರೋದ್ರಿಂದ ಯಾರೂ ಏನೂ ಅಂದ್ಕೊಳ್ಳಿಲ್ಲ, ಯಾಕಂದರೆ ಲೇಟೇ ಅಲ್ವಾ ಕೆಲಸ ಬಂದು. ಹಾಗಾಗಿ ನೋಡ್ತಿರ್ಬೋದು, ಝೀ ಟೈಮಿಂಗ್ಸು ಹನ್ನೆರಡೂವರೆ ಇದು ರೈಲ್ವೆ ಸ್ಟೇಷ್ ಏನಿದು ರೈಲ್ವೆ ಟೈಮ್ ಪ್ರಕಾರ. ನನ್ನ ಫೇಸ್ ಎಲ್ಲ ಒಂಥರ ನಿದ್ದೆ ಬಂದು ಹೆಂಗಾಗೋಗಿತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು. ಓಕೆ, ಇದಾಗಿತ್ತು ಇವತ್ತಿನ ಒಂದು ನನ್ನ ಒತ್ತು ಶಾವಿಗೆಯ ಕತೆ. ಪ್ಲೀಸ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.